Hello, hi, good morning, ನಮಸ್ಕಾರ. ಇದೇನಪ್ಪ ಬೆಳ್ ಬೆಳಗ್ಗೆನೆ ಬಂದ್ಬಿಟ್ಟಿದ್ದಾನೆ ಅಂತ ನೋಡ್ತಾ ಇದ್ದೀರಾ. kolar ಹತ್ರ avani ಬೆಟ್ಟ, avani Hills ಅಂತ ಟೂ ಅವರ್ಸ್ ಡ್ರೈವು ಇಲ್ಲಿಂದ. ಅಲ್ಲಿಗೆ ಹೋಗ್ಬಿಟ್ಟು ಒಂದು ಅರ್ಲಿ ಮಾರ್ನಿಂಗ್ ಟ್ರೆಕ್ ಮಾಡಿಬಿಟ್ಟು ಹೇಗಿದೆ ಅಂತ ಅದ್ರ ಬಗ್ಗೆನೂ ಒಂದು ರಿವ್ಯೂ ಮಾಡಿಬಿಟ್ಟು ಟ್ರೈ ಮಾಡೋಣ ಅಂತ ಬಂದಿದ್ದೀನಿ. ನೋಡೋಣ ಹೆಂಗಿರುತ್ತೆ ಅಂತ. ಹಂಗೆ ಜರ್ನಿಲಿ ಹೋಗ್ತಾ ಏನೇನು ತಿನ್ಬೋದು, ಇಲ್ಲಿಂದ ಹೋಗ್ತಾ ಡ್ರೈವ್ ಹೇಗಿರುತ್ತೆ, ಆಮೇಲೆ ಅಲ್ಲಿ ಟೆಂಪಲ್ ಹೇಗಿದೆ, ಅಲ್ಲೊಂದು ಕೆಳಗಡೆ ದೇವಸ್ಥಾನನೂ ಇದೆಯಂತೆ, ಮತ್ತು ಮೇಲ್ಗಡೆನೂ ಎರಡೆರಡು ಸ್ಟೆಪ್ಪಲ್ಲಿ ಎರಡೆರಡು ಲೆವೆಲಲ್ಲಿ ದೇವಸ್ಥಾನಗಳಿದೆಯಂತೆ. ಹೇಗೆ ಹತ್ತಬೇಕು, ಎಷ್ಟೆಷ್ಟು ಡಿಫಿಕಲ್ಟಿ ಲೆವೆಲ್ಲು, ಬೆಳಗ್ಗೆ ಎಷ್ಟೊತ್ತು ಹೊರಟ್ರೆ ಈಸಿ ಆಗುತ್ತೆ, ಹೇಗೆ ಪ್ಲ್ಯಾನ್ ಮಾಡ್ಬೋದು ಅನ್ನೋದನ್ನ ಒಂದು ಕ್ವಿಕ್ಕಾಗಿ ಒಂದು ಸಣ್ಣ ವೀಡಿಯೋ ಮಾಡಿಬಿಟ್ಟು ಹೇಳ್ಬಿಡೋಣ ಅಂತ ಬಂದಿದ್ದೀನಿ. ನೋಡೋಣ ಹೇಗಿರುತ್ತೆ ಅಂತ. ಲೈವ್ ಆಡಿಯೋ ಟ್ರೈ ಮಾಡೋಣ ಅಂತ ನೋಡಿದೆ. ಆ ಲೈವ್ ಆಡಿಯೋನಲ್ಲಿ ಏನೇನೋ ಹೆವಿ ಡಿಸ್ಟರ್ಬೆನ್ಸ್ ಬಂತು, ಅದಕ್ಕೆ ಆಮೇಲೆ ಓವರ್ಲ್ಯಾಪಿಂಗ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಬೆಳಗಿನ ಜಾವ ಬೇಗ ಹೊರಟ್ಬಿಟ್ರೆ ಟ್ರಾಫಿಕ್ನ ಅವಾಯ್ಡ್ ಮಾಡಿಕೊಂಡು ಬೇಗ ಕ್ವಿಕ್ಕಾಗಿ ಹೋಗ್ಬಿಡ್ಬೋದು, ಅದೊಂದು ಒಳ್ಳೆ ಅಡ್ವಾಂಟೇಜು. ಸೊ ನಾವು ಹೋಗ್ತಾ ಮುಕ್ಕಾಲು ಗಂಟೆಯಲ್ಲಿ ಹೊಸಕೋಟೆಗೆ ಹೊರಟೋಗ್ಬಿಟ್ಟಿದ್ವಿ. ಬರ್ತಾ ಹೊಸಕೋಟೆಯಿಂದ ಬರೋಕ್ಕೇ one hour forty five minutes ಆಯಿತು, one hour extra. So you can imagine. ಬೇಗ ಹೊರಟ್ಬಿಟ್ರೆ ಬೇಗ ರೀಚ್ ಆಗ್ಬೋದು. ರೂಟು ನಮಗೆ ಕೆ ಆರ್ ಪುರಂ ಬ್ರಿಡ್ಜ್ ದಾಟಿದ್ಮೇಲೆ ಹೊಸಕೋಟೆ, ಆಮೇಲೆ ಅದೇ ಹೈವೇನಲ್ಲಿ kolar ಕಡೆ ಕಂಟಿನ್ಯೂ ಆಗ್ತಾ ಇರೋದು ಅಷ್ಟೇ. ಯೂಶ್ವಲಿ ತಿರುಪತಿಗೆ ಮತ್ತು ಈ ಕಡೆಯಿಂದ ಚೆನ್ನೈಗೆ ಹೋಗೋರೆಲ್ಲ ಇದೇ ರೂಟಲ್ಲಿ ಹೋಗ್ತಾರೆ. So drive was good, highway ಸಖತ್ತಾಗಿದೆ, ರೋಡ್ ಕಂಡೀಷನ್ಸು ಏನೂ ತೊಂದರೆ ಇಲ್ಲ, ಏನೂ ಇಲ್ಲ, ಆರಾಮಾಗಿ ಹೋಗ್ತಾ ಇರ್ಬೋದು. ಬೆಳಗಿನ ಜಾವ ಬೇಗ ಹೊರಡೋದು ಒಂದು ಅಡ್ವಾಂಟೇಜು. ಯಾವಾಗ ಹೊರಟ್ರೂ ಎರಡು ಅವರಲ್ಲಿ ಎರಡೂವರೆ ಅವರಲ್ಲಿ ರೀಚ್ ಆಗ್ಬೋದು, ಅದಂತೂ ಗ್ಯಾರಂಟಿ. ಡೆಸ್ಟಿನೇಷನ್ಗಿನ್ನ ಆ್ಯಕ್ಚುಲಿ ಹೋಗೋ ಜರ್ನಿನೇ ಇಂಪಾರ್ಟೆಂಟು, ಅದನ್ನೇ ಎಂಜಾಯ್ ಮಾಡಬೇಕು ಅಂತಾರೆ. ಬಟ್ ನಮ್ಮ ಕೇಸಲ್ಲಿ ಬೇರೆ ಥರ, ಹೋಗೋ ಜರ್ನಿನಲ್ಲಿ ತಿನ್ನೋಕ್ಕೇನೇನು ಚೆನ್ನಾಗಿರುತ್ತೆ ಅಂತ. ಸೊ ಇಲ್ಲಿ ರೈಟ್ ಸೈಡ್ ನೋಡ್ತಾ ಇದ್ದಂಗೆ ಬ್ರೇಕ್ಫಾಸ್ಟ್ಗೆ ಎಲ್ಲಿ ನಿಲ್ಸೋದು ಅಂತ ಫಸ್ಟು ನೋಡಿಕೊಂಡು ಇಲ್ಲಿ ಹೈವೇನಲ್ಲಿ ಬರ್ತಾ ಒಂದು ಸ್ಮಾಲ್ ಯೂ ಟರ್ನ್ ತೊಗೊಂಡ್ರೆ ಇಲ್ಲಿ ಆರಾಧ್ಯ ಗ್ರ್ಯಾಂಡ್ ಅಂತ ಸಿಗುತ್ತೆ. ಅಲ್ಲಿಗೆ ಬಂದ್ಬಿಟ್ಟು ಇಲ್ಲಿ ತಿಂಡಿ ಟ್ರೈ ಮಾಡೋಣ ಅಂತ ಬಂದ್ವಿ. ಅಲ್ಲಿ ಏನಾಯಿತು ಅಂತ ನೋಡಿ.
ಏನಂದರೆ ಒಂದೊಳ್ಳೆ ಕಾಮಿಡಿ ಆಗಿಬಿಟ್ಟು ಆರಾಧ್ಯ ಗ್ರ್ಯಾಂಡು ಫ್ಲಾಪ್ ಶೋ ಆಗೋಯ್ತು. ಹೋದ್ವಿ, ಹೋಗಿ ನೋಡಿದ್ರೆ ಒಳಗಡೆ ಇನ್ನೂ ದೋಸೆ ಎಲ್ಲ ರೆಡಿ ಆಗಬೇಕು ಸರ್, ಇನ್ನೂ ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕು ಅಂತಂದರು. ಸೊ ನೋಡಿದ್ರೆ ಅಲ್ಲಿ ಕಾರ್ಗಳು ಎಲ್ಲ ಇದ್ದಾವೆ ಅನ್ನೋದನ್ನು ಟೋಪಿನೇ ಕತೆ ಅದು. ಯಾಕಂದರೆ ಇಲ್ಲಿ ಲಾಡ್ಜ್ ಬೇರೆ ಇದೆ, ಆ ಲಾಡ್ಜಿಗೆ ಬಂದಿರೋ ಕಾರ್ಗಳವು. ಕಸ್ಟಮರ್ ಯಾರು ಇನ್ನೂ ತಿಂಡಿ ತಿನ್ನೋದು ಫಾಸ್ಟ್ ಮೂವಿಂಗ್ ಥರ ಏನೂ ಕಾಣಿಸ್ಲಿಲ್ಲ. ಸೊ ಹೋಗಿ ನೋಡಿದ್ವಿ. ಆಮೇಲೆ ದೋಸೆನೂ ರೆಡಿ ಆಗೋದು ಲೇಟು ಅಂದ ತಕ್ಷಣ ಸರಿ ಒಳ್ಳೇದಾಯಿತು, ಯಾಕೆ ಸುಮ್ಮನೆ ಟ್ರೈ ಮಾಡೋದು ನಾನು ಕೇಸ್ ಅಂದ್ಬಿಟ್ಟು ಪ್ರೂವನ್ ಥಿಂಗ್ಸು ಮುಂದೆ ಇದೆ ಫುಡ್ ಕೋರ್ಟು, ಅಲ್ಲಿಗೆ ಹೋಗಿ ಟ್ರೈ ಮಾಡೋಣ ಅಂತ. ಆರಾಧ್ಯ ಗ್ರ್ಯಾಂಡಿಂದ ಒಂದು ಐದು ನಿಮಿಷನೂ ಇಲ್ಲ, ಅಲ್ಲಿ ಹೋದರೆ ಲೆಫ್ಟ್ ಸೈಡಲ್ಲಿ ಅಲ್ಲೇ ಹೈವೇ ಸ್ಟಾರ್ ಅಂತ ಫುಡ್ ಕೋರ್ಟ್ ಸಿಗುತ್ತೆ. ರೈಟ್ ಸೈಡಲ್ಲಿ ಒಳ್ಳೆ ಸನ್ರೈಸ್ ಆಗ್ತಾಯಿತ್ತು ನೋಡಿ. ಇಲ್ಲಿ ಹೋದರೆ ಹೈವೇ ಸ್ಟಾರ್ ಅಂತ ಒಂದು ಫುಡ್ ಕೋರ್ಟು, ಇಲ್ಲೇ ಲೆಫ್ಟ್ ತೊಗೋಬೇಕು. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇಲ್ಲಿ ಹೋದರೆ ತುಂಬ ಆಪ್ಷನ್ಸ್ ಅಂತೂ ಇತ್ತು. ಸೊ ನಾವು Maiyas restaurant pure veg breakfast place ಇದು ಓಪನ್ ಇರುತ್ತೆ ಅಂತ ಒಂದು ಇದರಲ್ಲಿ ಇದರೊಳಗಡೆ ಹೋದ್ವಿ. ಓಕೆ, ಬ್ರೇಕ್ಫಾಸ್ಟ್ ಆಯಿತು, ತಿಂಡಿ ತಿನ್ಕೊಂಡು ಬಂದ್ವಪ್ಪ. ಅಲ್ಲಿ ಫಸ್ಟು ಹೋಗಿ ನೋಡಿದಂಗೆ ನೀವು ಅಲ್ಲಿ ಇಡ್ಲಿ ಫಸ್ಟು, ಆಮೇಲೆ ಒಂದು ವಡೆ, ಒಂದು ಮಸಾಲೆ ದೋಸೆ, ಕೊನೆಯಲ್ಲಿ ಒಂದು ಕಾಫಿ, ಸ್ಟ್ರಾಂಗ್ ಕಾಫಿ ಅಂತ ಹೇಳಿದ್ವಿ. So idli okay, idli vada okay. Vada ಅಂತೂ ಏನು ಅಂತ ಟೆಕ್ಸ್ಚರ್ ಆಗಲಿ ಅದು ಬೆಂದಿರೋ ಇದಾಗಲಿ ಸರಿಗೆ ಇರಲಿಲ್ಲ. ಒಂದು ಸ್ವಲ್ಪ ಹಂಗೆ ಬಿಸಿ ಬಿಸಿಗೇನೋ ತಂದ್ಕೊಟ್ರು ಪಾಪ, ಬಟ್ ಪ್ರಯೋಜನ ಏನು ಅನ್ನಿಸ್ಲಿಲ್ಲ. ವಡೆ ಎಲ್ಲ ಕಡೆ ಇತ್ತೀಚೆಗೆ ಸೂಪರಾಗೇ ಮಾಡ್ತಾರೆ. ನನಗೆ ಗೊತ್ತಿರೋಂಗೆ ವಡೆ ಅಷ್ಟೊಂದು ಇಂಪ್ರೆಸ್ ಆಗದೆ ಇದ್ದಿದ್ದು ಇದೇ ಫಸ್ಟು ಅನಿಸುತ್ತೆ ಇತ್ತೀಚಿನ ದಿನಗಳಲ್ಲಿ.
ಮಸಾಲೆ ದೋಸೆ ಚೆನ್ನಾಗಿತ್ತು, ಬಟ್ ಅದೂ ಸಿಕ್ಕಾಪಟ್ಟೆ ಜಾಸ್ತಿ ದೊಡ್ಡದಾಗಿತ್ತು. ಅದು ಅಂದ್ರೂ ಟೆಕ್ಸ್ಚರು ಎಲ್ಲ ಒಂಥರ ಅದು ಒಂದು ಅವ್ರದ್ದೊಂದು ಇದೆಯಲ್ಲ ಸಿಗ್ನೇಚರ್ ಟೆಕ್ಸ್ಚರು, ಆ ಥರದಕ್ಕೆ ಟ್ರೈ ಮಾಡಿದ್ರಷ್ಟೇ. ಇಲ್ಲಿ ಅಷ್ಟೊಂದೇನೋ ಸೂಪರಾಗಿ ಬಂದಿರಲಿಲ್ಲ. ಮಯ್ಯಾಸ್ ಓವರಾಲ್ ನಾನು ನೋಡ್ತಿರೋ ಹಾಗೆ ಜಯನಗರಲ್ಲೂ ಅಷ್ಟೇ, ಆ ಬ್ರಾಂಚಲ್ಲೂ ಇವಾಗ ಸರ್ವೀಸ್ ಅಂತೂ ಗೋವಿಂದ ಆಗೋಗ್ಬಿಟ್ಟಿದೆ. ಅಲ್ಲೂ ಏನೂ ಪ್ರಯೋಜನ ಇಲ್ಲ, ಇಲ್ಲೂ ಏನು ಅಂತ ಏನಿಲ್ಲ. ಅವ್ರೇನೋ ಆಲ್ರೆಡಿ ಗಾನ್ಕೇಸ್ ಥರ ಇದ್ದಾರೆ, ಮಯ್ಯಾಸ್ ಇನ್ನೇನು ಮುಚ್ಕೊಂಡು ಹೋಗೋ ಥರ ಇದೆಯೋ ಏನೋ ಗೊತ್ತಿಲ್ಲ. ಕಾಫಿ ಕುಡಿದ್ವಪ್ಪ, ಕಾಫಿ ಇಂಪಾರ್ಟೆಂಟ್ ಸಖತ್ತಾಗಿರಬೇಕು, ಅದೂ ಹೋಗ್ಬಿಟ್ಟಿತ್ತು ಇಲ್ಲಿ. ಕಾಫಿನೇ ಪ್ರಯೋಜನ ಇಲ್ಲ, ಕಾಫಿ ಸಖತ್ತಾಗಿರ್ಬೇಕು ಎಲ್ಲೇ ಹೋದ್ರೂ. ಮಯ್ಯಾಸು, ಎಮ್ ಟಿ ಆರ್ ಈ ಥರದ್ರಲ್ಲಿ expectation South Indian filter coffee ಅಂತಂದರೆ ಅದೊಂದು ಬೇರೆ ಸೆಗ್ಮೆಂಟಲ್ಲಿರಬೇಕು. ಚೆನ್ನಾಗಿರಲಿಲ್ಲ, ಎಲ್ಲ ನೀರು ಹಾಲು ಹೆಂಗೆಂಗೋ ಇತ್ತು. ಅದನ್ನು ಕುಡಿದು ಅಯ್ಯೋ ಹೋಗಿ ಒಂದು ಸ್ವಲ್ಪ ಸ್ಟ್ರಾಂಗ್ ಫ್ಲೇವರ್ ಅಂತೂ ಇತ್ತು, ಅದು ಬಿಟ್ಟರೆ ಏನು ಪ್ರಯೋಜನ ಇರಲಿಲ್ಲ. ಅದು ಬಿಟ್ಟರೆ facilities okay, rest room washroom ಇವೆಲ್ಲ ಸಖತ್ತಾಗಿದೆ, ಅದನ್ನು ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಪಾರ್ಕಿಂಗ್ ಸಖತ್ತಾಗಿದೆ, ರೋಡ್ ಸೈಡ್ಗೆ ಬರುತ್ತೆ, ಅದೊಂದು ಓಕೆ. ಅಷ್ಟು ಬಿಟ್ಟರೆ ಓಕೆ ಅಂತ ಹೇಳ್ಬೋದು, ಒಂದು decent place to stop in highway ಅಷ್ಟೇ. ಅದು ಬಿಟ್ಟರೆ ಓ ಇಲ್ಲಿ ನಿಲ್ಲಿಸ್ದೇ ಮಿಸ್ ಮಾಡಬಾರ್ದಪ್ಪ ಅಂತ ಆ ಥರ ಏನೂ ಇಲ್ಲ. ನೋಡೋಣ. Highway star food court stop ಆದಮೇಲೆ ಮುಂದೆ ಹೋಗ್ತಾ ಇದ್ದರೆ ಸ್ವಲ್ಪ ದೂರದಲ್ಲೇ ಇಲ್ಲಿ ರೈಟ್ ಸೈಡ್ಗೆ ಟರ್ನ್ ತೊಗೋಬೇಕು. ಸೊ ಹೈವೇಯಿಂದ ನಾವು ಎಕ್ಸಿಟ್ ಆದಂಗೆ ಲೆಕ್ಕ. ಸೊ ಇಲ್ಲಿಂದ ಇದು ಸಣ್ಣ ಹಳ್ಳಿ ರಸ್ತೆ, ಸಣ್ಣ ರಸ್ತೆ ಆದರೂ ಕಂಡೀಷನ್ಸು ಭಾಳ ಚೆನ್ನಾಗಿದೆ, ರೋಡ್ ಕ್ವಾಲಿಟಿ ಚೆನ್ನಾಗೇ ಇತ್ತು. ಸೊ ಇಲ್ಲಿಂದ ಮುಂದೆ ಹೋಗಿ ಆಮೇಲೆ ಅಲ್ಲೂ ಒಂದು ಕಡೆ ರೈಟ್ ತೊಗೋಬೋದು, ಬಟ್ ಗೂಗಲ್ ಮ್ಯಾಪ್ ಇದೇ ರೂಟ್ ಬೇಗ ಹೋಗುತ್ತೆ ಅಂತ ಅದಕ್ಕೆ ಈ ರೂಟೇ ಟ್ರೈ ಮಾಡೋಣ ಅಂತ ಇಲ್ಲೇ ರೈಟ್ ತೊಗೊಂಡ್ವಿ ನಾವು. ರೋಡ್ ಕಂಡೀಷನ್ಸ್ ಹೇಗಿದೆ ಅಂತ ನೋಡ್ಕೊಂಡು ಹೋಗ್ತಾ ಇದ್ವಿ. ರಸ್ತೆ ನನಗೆ ತಿಳಿದ ಮಟ್ಟಿಗೆ ಭಾಳ ಚೆನ್ನಾಗೇ ಇತ್ತು, ಏನೂ ತೊಂದರೆ ಇಲ್ಲ, ಗುಂಡಿಗಳು ಆ ಥರ ಏನೂ ಇರಲಿಲ್ಲ. ಎಲ್ಲೋ ಒಂದು ಕಡೆ ಸ್ಮಾಲ್ ರಫ್ ಪ್ಯಾಚ್ ಅಷ್ಟೇ, ಬಟ್ ಆರಾಮಾಗಿ ಹೋಗ್ಬೋದು. ಇಲ್ಲಿಂದ ಒಂದು ಹತ್ತು ನಿಮಿಷ ಅಷ್ಟೇ. ಸೊ ಹೋಗ್ತಾ ಇದ್ವಿ. ಇಲ್ಲಿಂದ ಹೋಗ್ತಾ ಹಾಗೆ ಅವಂತಿಕಾ ಕ್ಷೇತ್ರ ಅಂತ ಕರೀತಾರೆ avaniನ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ. ವಾಲ್ಮೀಕಿ ಆಶ್ರಮ ನಡೆಸ್ತಾ ಇದ್ರಂತೆ. lavakusha ಇಲ್ಲೇ ಹುಟ್ಟಿದ್ದು ಸೀತಾಮಾತೆಗೆ, ಆಮೇಲೆ ಇಲ್ಲೇ ಎಲ್ಲ ಅವರು ಆಶ್ರಮದಲ್ಲಿ ಪಾಠ ಕಲ್ತಿದ್ದು ವಾಲ್ಮೀಕಿ ಹತ್ರ ಅಂತ ಪ್ರತೀತಿ. ಸೊ ಇಲ್ಲಿ ಹೋಗ್ತಾ ಇದ್ವಿ. ಇಲ್ಲಿ ಹೋಗ್ತಾ ಇದ್ರೆ ಅರ್ಲಿ ಮಾರ್ನಿಂಗ್ ಫಾಗ್ ಒಳ್ಳೆ ಸಖತ್ತಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ನೋಡಿ ಒಂದು ಬೆಟ್ಟ, ಅದು ಒಳ್ಳೆ ಅರ್ಧ ಮೋಡದಲ್ಲೇ ಮುಚ್ಕೊಂಡಿತ್ತು, ಭಾಳ ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಳ್ಳೆ ವ್ಯೂ ಇತ್ತು. ಸೊ ಇಲ್ಲಿಂದ ಒಂದು ಐದು ಹತ್ತು ನಿಮಿಷ ಇದಾದಮೇಲೆ ರೀಚ್ ಆಗಿಬಿಟ್ವಿ. ಸೊ ಇಲ್ಲಿಂದ ಮುಂದೆ ಹೋಗಿ avani ಊರು, avani ಊರಲ್ಲಿ ಎಂಟ್ರಾಗ್ತಿದ್ದ ಹಾಗೆ avani ಊರ ಹತ್ರ ಇಲ್ಲಿ ಬಂದ ತಕ್ಷಣ ರಾಮಲಿಂಗೇಶ್ವರ ದೇವಸ್ಥಾನ ಅಂತ ಬೋರ್ಡ್ ಇದೆ. ಮೇಲ್ಗಡೆ ಒಂದು ದೊಡ್ಡ ಆರ್ಚು. ಈ ಆರ್ಚ್ ಒಳಗೆ ಎಂಟ್ರಾಗಿ ಸೀದಾ ಒಂದು three hundred four hundred metres ಹೋದರೆ ಅಲ್ಲೇ ದೇವಸ್ಥಾನ ದೊಡ್ಡದಾಗಿ ಕಾಣುತ್ತೆ. ಒಳ್ಳೆ ಹಳೆ ಕಾಲದ ಪುರಾತನ ದೇವಸ್ಥಾನ. ಒಂದು ಹನ್ನೆರಡು ಹದಿಮೂರು ಗುಡಿ ಇದೆಯಂತೆ ಒಳಗಡೆ, ಬಿಡುವಾಗ ಆರಾಮಾಗಿ ನೋಡ್ಬೋದು.
ರಾಮ ಲಕ್ಷ್ಮಣರು ಎಲ್ಲರೂ ಬಂದಿದ್ದರು ಅಂತ ಹೇಳ್ತಾರೆ. ಒಂದು ಹಳೆ ಊರು, ಎಲ್ಲ ಪಳೆಯುಳಿಕೆಗಳು ಕಾಣುತ್ತೆ. ನಾವು ಫಸ್ಟು ದೇವಸ್ಥಾನಕ್ಕೆ ಹೋಗೋದು ಬೇಡ, ಫಸ್ಟ್ ಬೆಟ್ಟ ಹತ್ಬಿಟ್ಟು ಇಳಿದು ಬಂದು ಆಮೇಲೆ ದೇವಸ್ಥಾನ ನೋಡೋಣ ಅಂತ ಅಲ್ಲೇ ಹೋದ್ವಿ. ದೇವಸ್ಥಾನ ಮುಂದೆ ಬಂದು ಇಲ್ಲಿ ಬಲಗಡೆ ತಿರುಗಿದ್ರೆ ಸಣ್ಣ ರಸ್ತೆ, ದೇವಸ್ಥಾನ ಮುಂದೆನೂ ಪಾರ್ಕ್ ಮಾಡ್ಬೋದು, ಇಲ್ಲಾಂದರೆ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಎಡಕ್ಕೆ ತಿರುಗಿದ ತಕ್ಷಣ ಇಲ್ಲಿ ಬೆಟ್ಟದ ಸ್ಟಾರ್ಟಿಂಗ್ ಪಾಯಿಂಟು, ಇಲ್ಲೂ ಪಾರ್ಕ್ ಮಾಡ್ಬೋದು.
ಸೊ ಈಗ ರೀಚ್ ಆದ್ವಿ. ಸೊ ಇದು ಸ್ಟಾರ್ಟಿಂಗ್ ಪಾಯಿಂಟು. ಇಲ್ಲಿಂದ ಈಗ ಹತ್ಕೊಂಡು ಹೋಗೋದು. ಕಾರ್ನ ಇಲ್ಲೇ ಪಾರ್ಕ್ ಮಾಡಿರೋದು. ಇಲ್ಲಿಂದ ಬೆಟ್ಟದ ಸ್ಟೆಪ್ಸ್ ಸ್ಟಾರ್ಟ್ ಆಗುತ್ತೆ. ಶನಿವಾರ ಭಾನುವಾರ ಅಂದರೆ ಪಾಪ ಇವರು ಲೋಕಲ್ ಅವರು ಎಳ್ನೀರು ಈ ಥರದ್ದೆಲ್ಲ ತಂದು ಇಟ್ಕೋತಾರೆ. ಸೊ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ವಾಲ್ಮೀಕಿ ಪರ್ವತ, avani avani ಅನ್ಕೋತಾ ಇದ್ವಿ, avani ಇದು. ಸೊ ವಾಲ್ಮೀಕಿ ಆಶ್ರಮ ಇತ್ತು ಅಂತ ಎಲ್ಲ ಹೇಳ್ತಾರೆ ಇಲ್ಲಿ ಹಿಸ್ಟ್ರಿ. ಸೊ ಮೇಲೆ ಹೋಗಿ ನೋಡೋಣ ಏನೇನಿದೆ ಅಂತ. ಈ ಥರ ಈಸಿ ಸ್ಟೆಪ್ಸ್ ಇದೆ.
ಬೆಟ್ಟದ ಮೇಲೆ ಬಂಡೆನ ಕಡಿದ್ಬಿಟ್ಟು ಈ ಥರ ಮೆಟ್ಲು ಇವೆಲ್ಲ ಮಾಡಿದ್ದಾರೆ. ಸೈಡಲ್ಲಿ ರೇಲಿಂಗ್ಸು ಇದೆ, ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಡಿಫಿಕಲ್ಟಿ ಲೆವೆಲ್ ನನ್ನ ಕೇಳಿದ್ರೆ ಏನೂ ಇಲ್ಲ, ಮೀಡಿಯಮ್ ಅಥವಾ ಲೋ ಟು ಮೀಡಿಯಮ್ ಅಂತ ಹೇಳ್ಬೋದು. ಆರಾಮಾಗಿ ಯಾರು ಬೇಕಿದ್ರೂ ಹತ್ಬೋದು, ಎಲ್ಲ ವಯಸ್ಸಿನವರು ಹತ್ಕೊಂಡು ಹೋಗೋ ಥರನೇ ಇದೆ. ಮೇಲ್ಗಡೆ ಅವೆರಡು ಬಂಡೆ ಕಾಣಿಸ್ತಾ ಇರೋದು, ಅಲ್ಲಿ ಸೀತಾಮಾತೆ ಕೂತ್ಕೊಂಡು ಕಣ್ಣೀರು ಹಾಕಿದ್ಲಂತೆ lavakusha ರಾಮ ಯುದ್ಧ ಮಾಡಬೇಕಾದ್ರೆ. ಇಲ್ಲಿಂದನೂ ವ್ಯೂ ಕಾಣುತ್ತೆ. ಅಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ, ಆಮೇಲೆ avani ಊರು ಇದು ಕಾಣುತ್ತೆ, avani avani ಊರು ಕಾಣುತ್ತೆ. ಸೊ ಆರಾಮಾಗಿ ಬೆ ಹತ್ಕೊಂಡು ಹೋಗ್ಬೋದು, ಇಲ್ಲಿಂದ ಹೋಗ್ತಾ ಇರ್ಬೋದು. ಅದೇ ಬೆಟ್ಟ ನೋಡಿ, ಅಲ್ಲಿ ಸೀತಾಮಾತೆ ಕಣ್ಣೀರು ಹಾಕಿದ್ದು.
ಒಂದು ಸ್ಟೇಜಿಗೆ ಬಂದ್ವಿ ಅನ್ಸುತ್ತೆ. ಇಲ್ಲಿ ಮೂಲಾಶ್ರಮ, ವಾಲ್ಮೀಕಿ ಮೂಲಾಶ್ರಮ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಪಂಚ ಪಾಂಡವರ ದೇವಾಲಯ, ಈ ಕಡೆ ಏನೋ ಒಂದು ರಾಕ್ ಫಾರ್ಮೇಷನು. ಇಲ್ಲಿ ವಾಲ್ಮೀಕಿ ಆಶ್ರಮ ಅಂತ ಬೇರೆ ಇದೆ. ಏನಿದೆ ನೋಡೋಣ. ಇಲ್ಲಿ ಸೀತಾನಿಲಯ ಅಂತ ಇದೆ. ಸೀತಾನಿಲಯ ಅಂತ ಆ ಕಡೆ ಹಿಂಗೋಗಿ ಲೆಫ್ಟ್ ತಿರುಗಿದ್ರೆ ಅಲ್ಲೊಂದು ಸೀತೆದು ಮನೆ ಅನ್ಸುತ್ತೆ, ಅದು ಅದು ಅದನ್ನ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ನೀರು ಬೇರೆ ಇದೆ, ಇಲ್ಲಿ ಪೈಪ್ ಬೇರೆ ಬಿಟ್ಟಿದ್ದಾರೆ, ಅದೇನಂತ ಗೊತ್ತಿಲ್ಲ. ಬಟ್ ಕೇಳಿದ್ರೆ ಯೂಶಲಿ ರಾಮ ಅಥವಾ ಲಕ್ಷ್ಮಣ ಇದರ ಸೀತಾಗೆ ನೀರು ಕುಡಿಯೋಕ್ಕೆ ಬಾಯಾರಿಕೆ ಆಗಿತ್ತು, ಬಾಣ ಬಿಟ್ಟಿರೋದು, ಅಥವಾ ಸ್ನಾನ ಮಾಡೋಕ್ಕೆ ನೀರಿರಲಿಲ್ಲ, ಅಲ್ಲಿ ನೀರು ಬರ್ತದೆ ಇಲ್ಲ ಅನ್ನೋ ಸ್ಟೋರಿ ಡೆಫಿನೆಟ್ಲಿ ಇರುತ್ತೆ. ಇಲ್ಲ ರಾಮ ಬಂದಿದೆ ಅಂದರೆ ಅವನಿಗೆ ನಾಮ ಹಚ್ಕೊಳ್ಳೋಕ್ಕೆ, ನಾಮ ಮಿಕ್ಸ್ ಮಾಡ್ಕೊಳ್ಳೋಕೆ ನೀರಿರಲಿಲ್ಲ ಅಂತ ಬಾಣ ಬಿಟ್ಕೊಂಡಿರ್ತಾರೆ. ಸೊ ಯೂಶುವಲ್ ಕತೆ. ಸೊ ಅದೇ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಏನು ಅಂತ ಇಲ್ಲಿ ಸ್ಟೋರಿ. ಇಲ್ಲಿ ಜಾಂಬವಂತನ ಗುಡಿ ಅಂತ ಬೇರೆ ಹಾಕಿದ್ದಾರೆ. ಜಾಂಬವಂತನ ಗುಡಿಗೆ ದಾರಿ. ಇಲ್ಲಿ ಯಾವುದೋ ಸ್ಟೆಪ್ಪು, ಇದಕ್ಕೂ ಒಂದು ಪೂಜೆ ಮಾಡ್ತಾರೆ. ಸೊ ಹಿಂಗೆ ಹತ್ಕೊಂಡು ಹೋದರೆ ಅಲ್ಲೊಂದು ಗುಡಿ ಕಾಣಿಸ್ತಾ ಇದೆ ಬೆಟ್ಟದ ಮೇಲೆ ನೋಡಿ. ಅಲ್ಲಿ ಅಲ್ಲೋದರೆ ಸೀತಾ ಪಾರ್ವತಿ ದೇವಸ್ಥಾನನೋ ಏನೋ ಅದನ್ನು ಹೇಳ್ತಾರೆ. ಅಲ್ಲಿಗೆ ಇವಾಗ ಹೋಗ್ಬಿಟ್ಟು ಬರೋಣ. ನಮ್ಮ ಜನ ಸಿಕ್ಕಾಪಟ್ಟೆ ಎಲ್ಲ ಕಡೆ ಕಸ ಮಾಡೋದು ಅದೆಲ್ಲ ಏನು ಕಮ್ಮಿ ಮಾಡಿಲ್ಲ. ಎಲ್ಲ ಪ್ಲಾಸ್ಟಿಕ್ ಕವರ್ಗಳು, ಬಾಟ್ಲ್ಗಳು ಎಲ್ಲ ಅಲ್ಲಲ್ಲೇ ಹಾಕಿದ್ದಾರೆ. ಅಟ್ಲೀಸ್ಟ್ ನೀವುಗಳು ಯಾವಾಗಾರು ಬಂದರೆ ದಯವಿಟ್ಟು ಅದನ್ನಂತೂ ಮಾಡಬೇಡಿ, ಎಲ್ಲ ಬ್ಯಾಗಲ್ಲಿ ಹಾಕ್ಕೊಂಡು ಹೋಗ್ಬಿಡಿ. ಜಾಗ ಚೆನ್ನಾಗಿದೆ, ಇನ್ನೂ ತುಂಬ ಜನಕ್ಕೆ ಪರಿಚಯ ಇಲ್ಲ. mulbagal ತಾಲೂಕಿಗೆ ಬರುತ್ತೆ, kolar ಡಿಸ್ಟ್ರಿಕ್ಟ್, avani ಅಂತ ಊರ ಹೆಸರು. ಜೈ ಶ್ರೀರಾಮ್ ಅಂತ ಬರೆದ್ಬಿಟ್ಟಿದ್ದಾರೆ ಬಂಡೆ ಮೇಲೆ. ಇಲ್ಲಿ ಒಳ್ಳೆ ಸೂಪರಾಗಿರೋದೊಂದು ರಾಕ್ ಫಾರ್ಮೇಷನ್ ಇದೆ. ಒಂದೇ ಒಂದು ಸ್ಮಾಲ್ ಬೇಸ್ ಮೇಲೆ ನಿಂತ್ಕೊಂಡಂಗಿದೆ ಇದು ನೋಡಿ, ಸಖತ್ತಾಗಿ ಕಾಣಿಸುತ್ತೆ. ಧನುಷ್ ಕೋಟಿ ಲಕ್ಷ್ಮಣ ತೀರ್ಥ ಪಾತಾಳ ಗಂಗಾ ಅಂತ ಬರೆದಿದೆ. ಇಲ್ಲಿ ಧನುಷ್ ಕೋಟಿ ಅಂತ ಇದು ನೀರು. ಡೆಫಿನೆಟ್ಲಿ ಇದು ಲಕ್ಷ್ಮಣನೇ ಬಿಟ್ಟಿರೋದು ಬಾಣ ಬಾಣ ಇದು. ಇದು ಅಲ್ಲಿ ಸೀತಾ ಪಾರ್ವತಿ ದೇವಸ್ಥಾನಕ್ಕೆ ಹೋಗ್ತಾ ಸಿಗುತ್ತೆ. ನೀರು ಚೆನ್ನಾಗೇನೋ ಇದೆ, ಆದರೆ ನಾನು ಹೇಳ್ದಂಗೆ ನೋಡಿ ನಮ್ಮ ಜನ ಇಲ್ಲೆಲ್ಲ ನೀರು ಬಾಟ್ಲುಗಳು ಇಂಥವೆಲ್ಲ ಹಾಕಿ ಹಾಳು ಮಾಡೋದು. ಬಟ್ ಈ ರಾಕ್ ಫಾರ್ಮೇಷನ್ ನಂಗೆ ಸಖತ್ ಇಷ್ಟ ಆಯಿತು. ಮೇಲ್ಗಡೆ ಇದು ಚೆನ್ನಾಗಿದೆ ದೇವಸ್ಥಾನ. ಇಲ್ಲೆಲ್ಲ ಏನೇನೋ ಪೇಂಟಿಂಗ್ಸ್ ಬೇರೆ ಮಾಡಿದ್ದಾರೆ. ಬ್ರೇಕೆಲ್ಲ ತಗೊಳ್ಳದೆ ಬಂದರೆ ಇಪ್ಪತ್ತು ನಿಮಿಷ ನೋಡಿ ಇಲ್ಲಿಗೆ ಬಂದ್ಬಿಡ್ತೀವಿ. ಇಲ್ಲಿಂದೇನಿಲ್ಲ, ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಮೆಟ್ಲು ಇರಬೇಕು. ಇದು ಟಾಪ್ ಪೀಕ್ ಆಫ್ avani ಬೆಟ್ಟ, avani hills ಅಂತ ಕರೀತಾರೆ. ಈ ಕಡೆ ಹೋದ್ರೂ ವ್ಯೂ ಪಾಯಿಂಟು ಎಲ್ಲ ಇದೆಯಂತೆ. ಹಿಂಗೆ ಹೋದರೆ ಸೀತಾ ಪಾರ್ವತಿ ದೇವಸ್ಥಾನಕ್ಕೆ ದಾರಿ, ಸನ್ನಿಧಿ.
ಮೇಲ್ಗಡೆಯಿಂದ ವ್ಯೂ ಸೂಪರಾಗಿದೆ, ಒಳ್ಳೆ ಪ್ಯಾನೋರಾಮಿಕ್ ವ್ಯೂ, ಚೆನ್ನಾಗಿ ಕಾಣುತ್ತೆ. ಬಂದಮೇಲೆ ಒಂಥರ ತುಂಬ ಚೆನ್ನಾಗೂ ಅನಿಸುತ್ತೆ. ಕಷ್ಟ ಏನಿಲ್ಲ, ಆಗಲೇ ಹೇಳ್ದಾಗೆ ಆರಾಮಾಗಿ ಹತ್ಕೊಂಡು ಬರ್ಬೋದು. ಇಲ್ಲಿಂದ ಪುಷ್ಕರಣಿ, avani ಊರು ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇರ್ಬೋದು ನೀವು. ನಾವು ಬಂದಿದ್ದ ರಸ್ತೆನೂ ಆ ಕಡೆ ಬಲಗಡೆಯಿಂದ ಕಾಣುತ್ತೆ ಅಲ್ಲಿ.
ನನ್ನ ಹಿಂದೆನೇ ಸೀತಾಪಾರ್ವತಿ ದೇವಸ್ಥಾನ ಇದೆ. ಒಳ್ಳೆ ನ್ಯಾಚುರಲ್ ಏರ್ ಕಂಡೀಷನ್ ಥರ ಅನಿಸುತ್ತೆ ದೇವಸ್ಥಾನದ ಒಳಗಡೆ.
ಚೆನ್ನಾಗಿದೆ, ಒಂಥರ ಗುಡ್ ಫೀಲರು. ಬೆಳಗಿನ ಜಾವ ಬೇಗ ಬಂದರೆ ಇದೊಂಥರ ಚೆನ್ನಾಗಂತೂ ಅನಿಸುತ್ತೆ. ನೋಡಿ, ಇಲ್ಲೆಲ್ಲ ಎಂಜಾಯ್ ಅಂತೂ ಮಾಡ್ಬೋದು. ಆ್ಯಂಡ್ ಒಳ್ಳೆ ಫಿಸಿಕಲ್ ಎಕ್ಸರ್ಸೈಸು ಹೌದು. ಬಟ್ ಫಿಟ್ನೆಸ್ ಓಂ ನಮಃ ಶಿವಾಯ ಆಗೋಗಿದೆ. ಸರಿಗೆ ವಾಕು ಮಾಡ್ತಾಯಿಲ್ಲ, ಏನು ವರ್ಕೌಟ್ ಇಲ್ಲ, ಏನೂ ಇಲ್ಲ. ಸೊ ಮುಗ್ ತಿನ್ನು, ಫಿಲಮ್ ನೋಡು, ಕ್ರಿಕೆಟ್ ನೋಡು, ಇದೇ ಆಗಿದೆ ಜೀವನ. ಆವಾಗಲೇ ನಾವೊಂದು ಪಿಟ್ ಸ್ಟಾಪ್ ತೊಗೊಂಡಿದ್ದು ಇಲ್ಲಿ. ಅಲ್ಲಿ ವಾಲ್ಮೀಕಿ ಆಶ್ರಮ ಆದಮೇಲೆ ಆ ಜಾಗ ಅಲ್ಲೊಂದು ಕಲ್ಲು ಬೆಂಚ್ ಇದೆ, ಅಲ್ಲಿ ಪಿಟ್ ಸ್ಟಾಪ್ ತೊಗೊಂಡ್ವಿ ಅಷ್ಟೇ. ಏನು ಒಂದು ಇಪ್ಪತ್ತು ನಿಮಿಷ ಕರೆಕ್ಟಾಗಿ ಆ ಜಾಗದಿಂದ ಬಂದರೆ ಮ್ಯಾಕ್ಸಿಮಮ್ ಹೆಂಗೆ ಬಂದ್ರೂ ಅರ್ಧ ಗಂಟೆಲಿ ಹತ್ಬೋದು. ಒಳ್ಳೆ ಮಾರ್ನಿಂಗ್ ವರ್ಕೌಟ್ ಥರನೂ ಆಗುತ್ತೆ, ಒಂದು ಒಳ್ಳೆ ಸ್ಮಾಲ್ ಪಿಕ್ನಿಕ್ಕು, ರೋಡ್ ಟ್ರಿಪ್ ಅಂತಲೂ ಹೇಳ್ಬೋದು.
ಅಲ್ಲಿಂದ ಕೆಳಗಿಳ್ಕೊಂಡು ಬಂದ್ವಿ. ಕೆಳಗಿಳಿಬೇಕಾದ್ರೆ ಏನು ವಿಡಿಯೋ ಮಾಡಲಿಲ್ಲ. ಕೆಳಗಡೆ ಬಂದರೆ ರಾಮಲಿಂಗೇಶ್ವರ ದೇವಸ್ಥಾನ ಇದೆ ಬೆಟ್ಟದ ತಪ್ಪಲಲ್ಲೇ. ಸೊ ಇಲ್ಲಿ ಒಳಗೆ ಹೋಗಿ ನೋಡೋಣ. ತುಂಬ ಗುಡಿಗಳಿದೆಯಂತೆ, ಹೇಗಿದೆ ಏನು ಕತೆ ಅಂತ ಒಳಗೆ ಹೋದ್ಮೇಲೆ ಎಲ್ಲ ನೋಡಿ ಹೇಳ್ತೀನಿ.
ದೇವಸ್ಥಾನದ ಪ್ರಾಂಗಣ ಇದು. ಇಲ್ಲಿ ವಿಶೇಷತೆ ಏನು ಅಂತಂದರೆ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಇವರೆಲ್ಲರೂ ಈಶ್ವರನ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದಾರಂತೆ. ಇದು ರಾಮ, ಇದು ಶತ್ರುಘ್ನ, ಇದು ಲಕ್ಷ್ಮಣ. ಮೂರು ರಾಮಲಿಂಗೇಶ್ವರ, ಲಕ್ಷ್ಮಣಲಿಂಗೇಶ್ವರ, ಶತ್ರುಘ್ನ ಲಿಂಗೇಶ್ವರ ಅಂತ ಮೂರು ದೇವಸ್ಥಾನ ಇದೆ. ಆ ಕಡೆ ಎಲ್ಲ ಭರತನೂ ಇರಬೇಕು, ಅದನ್ನು ತೋರಿಸ್ತೀನಿ. ಈ ಕಾಂಪೌಂಡಿಂದ ಆ ಕಡೆ ದೊಡ್ಡ ಪುಷ್ಕರಣಿ ಥರ ಇದೆ, ತುಂಬ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ದೊಡ್ಡದು. ಮೇಲ್ಗಡೆ ಬೆಟ್ಟದಿಂದ ಕಾಣಿಸ್ತಾ ಇತ್ತು. ಇದು ಲಕ್ಷ್ಮಣಲಿಂಗೇಶ್ವರ ದೇವಸ್ಥಾನ, ಸಿಕ್ಕಾಪಟ್ಟೆ ದೊಡ್ಡದಿದೆ. ಈಶ್ವರಲಿಂಗು ನೋಡಿ ಅಲ್ಲ, ಮ್ಯಾಸಿವ್, ಸಿಕ್ಕಾಪಟ್ಟೆ ದೊಡ್ಡದು. ಕಂಬಗಳು ಇವೆಲ್ಲ ನೋಡಿದ್ರೆ ಏನೋ ಚೋಳರ ಕಾಲದ ಏನೋ ಇರೋ ಥರ ಇದೆ, ತುಂಬ ಚೆನ್ನಾಗಿದೆ. ಆದರೆ ಈಶ್ವರಲಿಂಗ ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದು, ತುಂಬ ದೊಡ್ಡ ಈಶ್ವರಲಿಂಗ, ಮ್ಯಾಸಿವ್ ಕನ್ಸ್ಟ್ರಕ್ಷನ್ಸ್ ಇವೆಲ್ಲ. ಸಿಕ್ಕಾಪಟ್ಟೆ ದೊಡ್ಡ ಲಿಂಗಗಳು. ಅಲ್ಲಿ ಮೇಲ್ಗಡೆ ಇದೆ ನೋಡಿ ಸೀತಾಪಾರ್ವತಿ ದೇವಸ್ಥಾನ, ಅಲ್ಲಿಗೆ ಹೋಗಿ ಬಂದಿದ್ದಾಗಲೇ ಈ ಕಡೆಯಿಂದ ಹಿಂಗೆ ಹತ್ಕೊಂಡು ಹೋಗಿ ಮೇಲ್ಗಡೆ ಅಲ್ಲಿ ರೀಚ್ ಆಗಬೇಕು. ಇದು ಸ್ಟೈಲ್ ನೋಡಿದ್ರೆ ಇದು ಎಲ್ಲ ಚೋಳ ಸ್ಟೈಲು, ತಮಿಳ್ನಾಡು ಸ್ಟೈಲಲ್ಲೇ ಇದೆ ದೇವಸ್ಥಾನ. ಭಾಳ ಚೆನ್ನಾಗಿದೆ, ಒಂಥರ ಪ್ಲೆಸೆಂಟ್ ಫೀಲಿಂಗು, ತುಂಬ ಚೆನ್ನಾಗಿ ಅನಿಸುತ್ತೆ. ದೇವಸ್ಥಾನದ ಪ್ರಾಂಗಣ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ಖುಷಿಯಾಗುತ್ತೆ ಒಂಥರ ಬಂದರೆ.
ಇದು ಭರತೇಶ್ವರ ದೇವಸ್ಥಾನ.
Smaller, less.
ಇದು ಸಣ್ಣದಂತೆ, ನಂದಿ ಮಂಟಪ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ. ನಂದಿ ಸಖತ್ ಕ್ಯೂಟಾಗಿದೆ. ಇದು ಆಮೇಲೆ ಪಂಚಪಾಂಡವರು ಬಂದು ಸ್ಥಾಪಿಸಿರೋ ಐದು ಲಿಂಗಗಳು ಅಂತ ಹೇಳ್ತಾರೆ. ಐದು ಲಿಂಗ ಇದೆ ಆ ಕಡೆ.
ಅಲ್ಲಿಗೆ avani ಮುಗಿಯುತ್ತೆ. avani ಆದಮೇಲೆ ಇನ್ನೊಂದು ಜಾಗ ಯಾವ್ದಾದ್ರು ಹೋಗ್ಬೇಕಂದ್ರೆ ಎರಡು ಆಪ್ಷನ್ಸ್ ಇಟ್ಕೋಬೋದು. ಅಂತರ್ಗಂಗೆ ಅಥವಾ ಕುರುಡುಮಲೆ, ಕೂಡ್ಮಲೆ ಗಣಪತಿ ಅಂತ ಕರೀತಾರೆ. ಅಂತರ್ಗಂಗೆಗೆ ಹೋಗಲಿಲ್ಲ ನಾವು, ಕುರುಡುಮಲೆ ಅಥವಾ ಈ ಕೂಡುಮಲೆ ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಇದನ್ನು ನೋಡ್ಕೊಂಬಂದ್ವಿ. ಗಣಪತಿ ಭಾಳ ಚೆನ್ನಾಗಿತ್ತು. ಇಪ್ಪತ್ತು ನಿಮಿಷ ಡ್ರೈವ್ ಅಲ್ಲಿಂದ. ಇದನ್ನ ಈಸಿಯಾಗಿ ಪ್ಲ್ಯಾನ್ ಮಾಡಿಕೊಂಡು ಇದನ್ನು avani ಜೊತೆ ಕವರ್ ಮಾಡ್ಕೋಬೋದು.
ಆವನಿಯಿಂದ ಕುರುಡುಮಲೆ ಗಣಪತಿ ದೇವಸ್ಥಾನ ಇಲ್ಲಿಗೆ ಬಂದು ದರ್ಶನ ಮಾಡಿ ಈಗ ವಾಪಸ್ ಹೊರಡೋಕ್ಕೆ ರೆಡಿ ಆಗ್ತಾ ಇದ್ದೀವಿ. ಸೊ ಬೆಳಗ್ಗೆ ಬೇಗ ಹೊರಟ್ರೆ ನೋಡಿ ಹನ್ನೆರಡು ಹನ್ನೆರಡು ಕಾಲಷ್ಟರೊಳಗಡೆ avani ಮತ್ತು ಕುರುಡುಮಲೆ ಎರಡು ಈಸಿಯಾಗಿ ಕವರ್ ಮಾಡಿ ಒಳ್ಳೆ longdrive ಥರನೂ ಆಗುತ್ತೆ. One two two and half hours long drive. ಮಧ್ಯ ಒಳ್ಳೆ ಬ್ರೇಕ್ಫಾಸ್ಟ್ ಪ್ಲೇಸು ಅದು ಇದು ನೋಡಿಕೊಂಡು you can just have a relaxed and refresh time. Avani ಭಾಳ ಚೆನ್ನಾಗಿತ್ತು. ಒಳ್ಳೆ small hike and also Ramalingeshwara ದೇವಸ್ಥಾನ ಒಂಥರ ಡಿವೈನ್ ಫುಲ್ ಫೀಲಿಂಗು. ಬಂದರೆ ಅದನ್ನು ಕವರ್ ಮಾಡ್ಬೋದು. ಅದಾದಮೇಲೆ ಕುರುಡುಮಲೆ ಗಣಪತಿ ಟೆಂಪಲ್ಲು ಭಾಳ ಚೆನ್ನಾಗಿದೆ. ದೊಡ್ಡ ಗಣಪತಿ ದೇವಸ್ಥಾನ, ಏಕಶಿಲಾ ಸಾಲಿಗ್ರಾಮ ದೇವಸ್ಥಾನ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿದೆ ಗಣಪತಿ. ಸೊ ಸ್ವಲ್ಪ ಜನ ಇದ್ದರು ಇವತ್ತು, ರಜಾ ಆಗಿರೋದ್ರಿಂದ ಕ್ಯೂನೂ ಇತ್ತು, ಬಟ್ ಕ್ವಿಕ್ಕಾಗಿ ಮೂವ್ ಆಗ್ತಾಯಿತ್ತು, ಏನಂತ ಇದೇನಿರಲಿಲ್ಲ. ಚೆನ್ನಾಗಿ ಮಂಗಳಾರತಿ ಪೂಜೆ ಎಲ್ಲ ಮಾಡಿಕೊಟ್ರು. ಸೊ ಇಲ್ಲಿಂದ ಈಗಿನ ಎರಡು ಅವರ್ ಮತ್ತೆ ಮನೆಗೆ, ಎರಡು two two and half hours ಆಗ್ಬೋದು, ಟ್ರಾಫಿಕ್ ಡಿಪೆಂಡ್ ಆಗುತ್ತೆ. ಆರಾಮಾಗಿ ಮನೆಗೆ ಹೋಗ್ಬೋದು. ಸೊ ಮಧ್ಯಾಹ್ನದಷ್ಟರಲ್ಲಿ ಆರಾಮಾಗಿ ಹೋಗ್ಬೋದು. ಸೊ ಹಾಫ್ ಡೇ ಅಥವಾ you can say around seven to eight hours budget ಮಾಡಿಕೊಂಡು you can do this small outing from Bangalore. So ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಸಿಗ್ತಾ ಇರೋಣ ಹೀಗೆ. ಬಾಯ್.